ಬೇಕೇ ಬೇಕು, ಬೇಕೇ ಬೇಕು.
Nanjanagudu ನಗರದ ತಾಲೂಕು ಆಡಳಿತ ಭವನದ ಮುಂಭಾಗದಲ್ಲಿ ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಜಿಲ್ಲಾಧ್ಯಕ್ಷ ವಿದ್ಯಾಸಾಗರ್ ನೇತೃತ್ವದಲ್ಲಿ ಜಮಾಯಿಸಿದ ರೈತರು ಧಿಕ್ಕಾರದ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ರೈತರ ಬಗ್ಗೆ ಹಗುರವಾಗಿ ಹೇಳಿಕೆ ನೀಡಿರುವ ಸಚಿವ ಶಿವಾನಂದ ಪಾಟೀಲ್ ವಿರುದ್ಧ ಘೋಷಣೆ ಕೂಗಿ ಸಚಿವ ಸಂಪುಟದಿಂದ ಸಚಿವರನ್ನ ವಜಾಗೊಳಿಸಬೇಕೆಂದು ಆಕ್ರೋಶ ವ್ಯಕ್ತಪಡಿಸಿದರು. ವಿದ್ಯಾಸಾಗರ್ ಮಾತನಾಡಿ, ಜವಾಬ್ದಾರಿ ಸ್ಥಾನದಲ್ಲಿರುವ ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಅವರು ಸಾಲಮನ್ನಾ ನಿರೀಕ್ಷೆಯಲ್ಲಿ ಬಯಸುತ್ತಾರೆ ಎಂದು ರೈತರ ಬಗ್ಗೆ ಹಗುರವಾಗಿ ಹೇಳಿಕೆ ನೀಡಿದ್ದಾರೆ. ರೈತರ ಬಗ್ಗೆ ಸಚಿವರ ಹಗುರವಾದ ಹೇಳಿಕೆ ಖಂಡನೀಯ, ಕೂಡಲೇ ರೈತರಲ್ಲಿ ಕ್ಷಮೆ ಯಾಚಿಸಬೇಕು ಎಂದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇಂತಹ ಬೇಜವಾಬ್ದಾರಿ ಸಚಿವ ಶಿವಾನಂದ ಪಾಟೀಲ್ ಅವರನ್ನ ಸಚಿವ ಸ್ಥಾನದಿಂದ ವಜಾಗೊಳಿಸಬೇಕು. ಸಚಿವರು ರೈತರ ಬಳಿ ಬಹಿರಂಗವಾಗಿ ಕ್ಷಮೆಯಾಚನೆ ಮಾಡಬೇಕು. ತಪ್ಪಿದ್ದಲ್ಲಿ ಮುಂದಿನ ದಿನಗಳಲ್ಲಿ ರಾಜ್ಯದಾದ್ಯಂತ ಸಚಿವರ ವಿರುದ್ಧ ಪ್ರತಿಭಟನೆ ಮಾಡಲಾಗುವುದು ಎಂದು ಅವರು ಎಚ್ಚರಿಸಿದ್ದಾರೆ.
ಕರ್ನಾಟಕ ಸರ್ಕಾರದ ಜವಳಿ ಮತ್ತು ಸಕ್ಕರೆ ಸಚಿವರು ರೈತರ ಬಗ್ಗೆ ಹಗುರವಾಗಿ ಮಾತನಾಡ್ತಾ ಇರೋಂಥದ್ದು. ರೈತರು ಪದೇ ಪದೇ ಬರಗಾಲ ಬರಲಿ, ಸಾಲ ಮನ್ನಾ ಮಾಡಿಸ್ಕೋಬೋದು ಅಂತ ಕಾಯ್ತಾ ಇರ್ತಾರೆ ಅಂತ ಬೇಜವಾಬ್ದಾರಿಯಾಗಿ ಉಡುಪಾಯಾಗಿ ಮಾತಾಡ್ತಾ ಇರೋಂಥದ್ದು. ಸಕ್ಕರೆ ಮತ್ತು ಜವಳಿ, ಸಕ್ಕರೆ ಆಗಬೇಕು ಅಂದರೆ ನಮ್ಮಿಂದ ಕಬ್ಬು ಹೋಗಬೇಕು, ಜವಳಿ ಬರಬೇಕು ಅಂದರೆ ನಮ್ಮಿಂದ ಹತ್ತಿ ಹೋಗ್ಬೇಕು. ಇವೆರಡೂ ಸಚಿವರು ರೈತರ ಬಗ್ಗೆ ಹಗುರವಾಗಿ ಮಾತನಾಡ್ತಾರೆ ಅಂದರೆ ರೈತರ ಬಗ್ಗೆ ಇವರಿಗೆ ಸಾಮಾನ್ಯ ಜ್ಞಾನ ಇಲ್ಲ. ಶಿವಾನಂದ ಪಾಟೀಲರು ಪದೇ ಪದೇ ಹೇಳ್ತಾರೆ, ನಾನು ಒಂದು ರೈತ ಕುಟುಂಬದವರು, ನಾನು ಒಂದು ರೈತ ಕುಟುಂಬದಿಂದ ಬಂದಿದ್ದೀನಿ, ರೈತರ ಬಗ್ಗೆ ನನಗೆ ಗೌರವ ಇದೆ ಅಂತ ಹೇಳ್ತಾರೆ. ಆದರೆ ಕೇಂದ್ರ ಸರ್ಕಾರ ಈ ಸರಿ ಅಧಿಕಾರಕ್ಕೆ ಬರಬೇಕಾದ್ರೆ ಸ್ವಾಮಿನಾಥನ್ ಆಯೋಗದ ವರದಿನ ಜಾರಿ ಮಾಡ್ತೀನಿ ಅಂತೇಳಿ ಅಧಿಕಾರಕ್ಕೆ ಬಂದಿದ್ದರು. C2+50ನ ಎಲ್ಲ ಬೆಳೆಗಳಿಗೆ ಕೊಡ್ತೀವಿ ಅಂತೇಳಿದರು. ವೈಜ್ಞಾನಿಕವಾಗಿ ಬೆಲೆನ ನಿಗದಿ ಮಾಡ್ದೇ ನಮಗೆ ಪುಕ್ಕಟ್ಟೆ ಕರೆಂಟ್ ಕೊಡ್ತೀವಿ, ಸಬ್ಸಿಡಿ ಗೊಬ್ಬರ ಕೊಡ್ತೀವಿ, ಸಬ್ಸಿಡಿ ಬೀಜ ಕೊಡ್ತೀವಿ, ಸಬ್ಸಿಡಿ ನೇಗಿಲು ಕೊಡ್ತೀವಿ, ಟ್ಯಾಕ್ಟ್ರು ಕೊಡ್ತೀವಿ ಅಂದರೆ ನಿಮ್ಮ ಯಾವುದೇ ಸಬ್ಸಿಡಿಗಳು ಬೇಡ, ನಮ್ಮ ಬೆಳೆಗಳಿಗೆ ವೈಜ್ಞಾನಿಕವಾದ ಬೆಲೆ ನಿಗದಿ ಮಾಡಿ ಅಂತೇಳಿ ನಮ್ಮದು ಪ್ರತಿ ಹೋರಾಟದಲ್ಲೂ ಇದೆ. 1980ರಿಂದ ಒತ್ತಾಯ ಮಾಡ್ತಾ ಬಂದಿದ್ದೀವಿ. ಆದರೆ ರೈತರನ್ನ ಸ್ವಾಭಿಮಾನವನ್ನು ಕೆಣಕ ಅಂತ ಒಂದು ಮಾತುಗಳನ್ನ ಶಿವಾನಂದ ಪಾಟೀಲ್ರು ಆಡ್ತಾಯಿದ್ರೆ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಹಳ್ಳಿಗಾಡಿನಿಂದ ಹೋಗಿರೋ ಅಂಥವ್ರು, ಜನಪ್ರಿಯ ಆಗಿರೋ ಅಂಥವ್ರು, ಇಂಥ ಸಚಿವರ ಹೇಳಿಕೆಯಿಂದ ಸರ್ಕಾರಕ್ಕೆ ಸಾಕಷ್ಟು ಕೆಟ್ಟ ಹೆಸರು ಬರ್ತದೆ. ಈ ಕೂಡಲೇ ಇವರ ರಾಜೀನಾಮೆನ ಪಡಿಬೇಕು ಅಂತೇಳಿ ನಾವು ಈ ಮೂಲಕ ಒತ್ತಾಯ.
ಪ್ರತಿಭಟನೆಯಲ್ಲಿ ಸಂಘಟನೆಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಇಮ್ಮಾವು ರಘು, ತಾಲೂಕು ಅಧ್ಯಕ್ಷ ಸತೀಶ್ ರಾವ್ ಸೇರಿದಂತೆ ಇನ್ನೂ ಹಲವರು ಭಾಗವಹಿಸಿದರು. Kumar, CTV news, Nanjangud.
ರೈತರನ್ನು ಆತ್ಮಹತ್ಯೆಗಳಿಗೆ ದೂಡುತ್ತಿರುವ ಶಿವಾನಂದ.